ಮಹಾಪ್ರಭು,
ಆ ದಿನ ವಿಶ್ವಾಮಿತ್ರ ಮಹಾಮುನಿಗಳು ನನ್ನಲ್ಲಿ ಅಸಂಖ್ಯ ಧನವನ್ನು ಯಾಚಿಸಿ ಪುನಃ ಅದನ್ನು ನನ್ನಲ್ಲಿರಿಸಿದ ಇಂಗಿತವೇ ತಿಳಿಯಲಿಲ್ಲ. ಅಂದಿನಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಥರದ ಕಲ್ಪನೆಗಳು ಬರುತ್ತಿರುವವು. ಆದರೂ ಆ ವಿಚಾರದಲ್ಲಿ ನನ್ನ ಮನವು ಆವ ನಿರ್ಧಾರವನ್ನು ಕಾಣಲಲ್ಲದು. ಮತ್ತು ನನ್ನ ರಾಜ್ಯದಲ್ಲಿ ಕ್ರೂರ ಮೃಗಗಳ ಸಂಖ್ಯೆಯು ಮಿತಿ ಮೀರಿ ಇರುವುದೊಂದು ವಿಚಾರಾಸ್ಪದವಾದ ಸಂಗತಿ. ಇವು ಎರಡು ವಿಚಾರಗಳು ಎನ್ನ ಕಲ್ಪನೆಗೆ ಬಂದ ಕೂಡಲೇ ಭವಿತವ್ಯದ ಭಯಾನಕ ಚಿತ್ರಗಳು ಹರ್ಪಟಲದ ಮೇಲೆ ಮೂಡಿ ಮಾಯವಾಗುವ ಮಂತ್ರಿಗಳೇ.
ಮಹಾಪ್ರಭು, ಈ ಮಾನವೀಯ ಪ್ರಪಂಚವು ಸುಖ ದುಃಖ, ಆಶಾ ನಿರಾಶ, ವೃದ್ಧಿ ಕ್ಷಯ ಮೊದಲಾದ ದ್ವಂದ್ವಗಳನ್ನು ಅವಲಂಬಿಸಿವೆ. ನಿಸರ್ಗದಲ್ಲಿ ಕೂಡ ಇದೇ ಪ್ರಕಾರದ ದ್ವಂದ್ವಗಳಿವೆ. ಪೃಥ್ವಿಯ ಒಂದು ಗೋಲಾರ್ಧದ ಮೇಲೆ ಪ್ರಕಾಶ ಬಿದ್ದರೆ ಮತ್ತೊಂದು ಗೋಲಾರ್ಧದ ಮೇಲೆ ನಿಬಿಡವಾದ ಅಂಧಕಾರವು ತುಂಬಿರುತ್ತದೆ. ಈ ಕ್ರಿಯೆ ಪ್ರತಿಕ್ರಿಯೆಗಳು ನಿಸರ್ಗಕ್ಕೂ ಮತ್ತು ಮಾನವ ಸೃಷ್ಟಿಗೂ ಅತ್ಯಂತ ಅವಶ್ಯವಾದವು ಪ್ರಭು. ಮಹಾಪ್ರಭು, ಅದಕ್ಕೆ ಅಷ್ಟೊಂದು ಕಳವಳ ಬೇಕೇ?
ನೋಡಿ, ನಿನ್ನಿನ ದಿನ ಲಕ್ಷಾನುಲಕ್ಷ ಪ್ರಾಣಿಗಳು ನಮ್ಮ ಚತುರಂಗ ಬಲಕ್ಕೆ ಆಹುತಿಯಾಗಿದ್ದವು. ಆದರೆ ಒಂದೇ ಒಂದು ಕಾಡ ಹಂದಿಯು ಸಾವಿರಾರು ಯೋಧರನ್ನು ವಂಚಿಸಿ ಬೇಟೆಯಲ್ಲಿ ಫಲ್ಲಿದವನಾದ ನನ್ನನ್ನು ಕೂಡ ಇಲ್ಲಿವರೆಗೂ ಬೆನ್ನಟ್ಟುವಂತೆ ಮಾಡಿ ಕೊನೆಗೆ ವಂಚಿಸಿ ಮಿಂಚಿನಂತೆ ಮಾಯವಾಯಿತಲ್ಲ ಆ ಕಾಡಹಂದಿ. ಈ ವಿಚಾರವು ಎನ್ನ ಮನಸ್ಸಿಗೆ ಹೊಳೆಯದಾಗಿದೆ. ಕಲ್ಪನೆಗೆ ನಿಲುಕದ ಕಾಲಚಕ್ರದ ಅಷ್ಟಗಳು ಒಮ್ಮೆಲೆ ಕಾಣಲು ಪ್ರಾರಂಭವಾದರೆ ಒಂದರ ಮೇಲೊಂದು ಬರಬವು ಮಂತ್ರಿಗಳೇ.
ಮಹಾಪ್ರಭು, ಬರುವ ಭಯಾನಕ ಪ್ರಸಂಗಗಳು ಭವಿತವ್ಯದಲ್ಲಿ ತೋರುವ ಸುಖ ಶಿಖರದ ಸೋಪಾನಗಳು, ಅದಕ್ಕೆ ಅಷ್ಟೊಂದು ಚಿಂತಿಸಿ ಕೊರಗುವುದೇಕೆ?
ಮಹಾಪ್ರಭುಗಳಿಗೆ ನನ್ನ ಅನಂತ ಪ್ರಣಾಮಗಳು.
ಏನು ಸಮಾಚಾರವು?
ಮಹಾಪ್ರಭು, ಏರುವ ಸುಂದರ ಸ್ತ್ರೀಯರು ತಮ್ಮ ದರ್ಶನ ಅಪಸ್ಯಗಳಿಗೆ ಬಂದಿರುವರು.
ಏನು, ವೀರ ಪುರುಷನಿಗೂ ಸಹಜವಾಗಿ ಪ್ರವೇಶಿಸಲು ಅಸಾಧ್ಯವಾದ ಈ ಕಾಡರಣ್ಯದಲ್ಲಿ ನನ್ನ ದರ್ಶನಾಪೇಕ್ಷೆಗಳಿಗೆ ಬಂದಿರುವರೆ?
ಹೌದು ಪ್ರಭು.
ಆಶ್ಚರ್ಯ, ಪರಮಾಶ್ಚರ್ಯ. ಬರಮಾಡವರನ್ನು.
ಅಪ್ಪಣೆ ಮಹಾಪ್ರಭು.
ಪ್ರಭುವಿನ ಚರಣದಲ್ಲಿ ನಮ್ಮ ವಂದನೆಗಳು.
ಕನ್ನಿಯರೇ, ನೀವು ಯಾರು? ನನ್ನನ್ನು ಕಾಣಲು ಬಂದ ಕಾರಣವೇನು?
ಪ್ರಭು, ನೃತ್ಯ ಕಲಾ ನೈಪುಣ್ಯದಲ್ಲಿ ರಂಭಾ ಊರ್ವಶಿಯನ್ನು ಆಚಿಸುವಂತ ನಾವು ನಾರಿಮಣಿಯರು.
ಇರಬಹುದು. ನನ್ನನ್ನು ಕಾಣಲು ಬಂದ ಕಾರಣವೇನು ಮೊದಲು ಹೇಳಿ.
ಅಪ್ಪಣೆಯಾದರೆ ಸಂಗೀತ ನೃತ್ಯದಿಂದ ಸಾಮ್ರಾಟ ಮನಸ್ಸನ್ನು ಪ್ರಸನ್ನೀಕರಿಸುವೆವು.
ಕನ್ಯರೇ, ರಾಜ್ಯ ದರ್ಬಾರದಲ್ಲಿ ನಿಮ್ಮ ಸಂಗೀತ ನೃತ್ಯ ಅಭಿನಯ ಕಲೆಯನ್ನು ಪ್ರದರ್ಶನ ಮಾಡಿದಲ್ಲಿ ನಿಮ್ಮ ನೃತ್ಯ ಸಂಗೀತ ವೈಖರಿಯೊಳಗೆ ಇಮ್ಮಡಿ ಪ್ರೋತ್ಸಾಹ ದೊರೆಯಬಹುದು. ಈ ಕಾಡಿನಲ್ಲಿ ಅಷ್ಟೊಂದು ಸೋಬೆ ಬರಬಹುದೇ?
ದೊರೆಗಳೇ, ನಿಸರ್ಗದತ್ತವಾದ ವನಸೃಷ್ಟಿಯಲ್ಲಿ ನೃತ್ಯ ಸಂಗೀತ ಕಲಾಭಿನಯ ಕಲೆಗೆ ಬರಟು ಶೋಭೆಯು ಆ ನಿಮ್ಮ ಕಲೆಗಳಿಂದ ಭೂಷಿಸ್ ಭೂಷಿಸಲ್ಪಟ್ಟ ಅರಮನೆಯಲ್ಲಿ ಬರ್ಬೋದೆ? ಅಪ್ಪಣೆ ಆದರೆ ಕಲ್ಪನೆಗೆ ಮೀರಿದ ಕಲೆಗಳಿಂದ ಈ ನಿಮ್ಮ ಸಾಮ್ರಾಟ ಮನಸ್ಸನ್ನು ಪ್ರಶ್ನೆಕರಿಸುವೆವು.
ಮಾನವೇಂದ್ರ, ಮೃಗ ವಿಹಾರದಿಂದ ತಾಪ ನಿವಾರಿಸಿ ಮನಮೋದಗೊಳಿಸುವೆವು.
ಮಂತ್ರಿಗಳೇ,
ಮಹಾಪ್ರಭು,
ಇದು ಕಾಲಚಕ್ರನ ಮೂರನೆಯ ಕಲಾಕೃತಿ ಎಂದು ತೋರುವುದು. ಕನ್ನಿಯರೇ, ನಿಮ್ಮ ಇಷ್ಟ ಇದ್ದಂತೆ ಆಗಲಿ.
ಈ ಪ್ರೇಮದ ಮನ ಮಂದಿರ ಬಾ, ಎನ್ನ ಹೃದಯದ ಎನ್ನ ಹೃದಯದ ಆಸೆಯು ನೀ ಭೋಗಿಸು, ಎನ್ನ ಹೃದಯದ ಆಸೆಯು ನೀ.
ನೆಚ್ಚಿ ಬಂದೇವು ನಾವೀಗ ನಿನ್ನ ಬಳಿ, ನಮ್ಮ ಯೌವನ ಮದವನ್ನು ನೀ ನೆಚ್ಚಿ ಬಂದೇವು ನಾವೀಗ ನಿನ್ನ ಬಳಿ, ನಮ್ಮ ಯೌವನ ಮದವನ್ನು ನೀ ಭೋಗಿಸು. ಎನ್ನ ಎನ್ನ ಹೃದಯದ ಆಸೆಯು ನೀ ನೀ ಭೋಗಿಸು. ನೆಚ್ಚಿ ಬಂದೇವು ನಾವೀಗ ನಿನ್ನ ಬಳಿ, ನಮ್ಮ ಯೌವನ ಮದವನ್ನು ನೆಚ್ಚಿ ಬಂದೇವು ನಾವೀಗ ಬಳಿ, ನಮ್ಮ ಯೌವನ ಮದವನ್ನು.
ಸಭಾಸ್ ಕನ್ಯರೇ, ನಿಮ್ಮ ನೃತ್ಯ ಸಂಗೀತಾಭಿನಯಗಳು ಬಹು ಪ್ರಶಂಸನೀಯವಾದವುಗಳು. ಮಂತ್ರಿಗಳೇ,
ಏನಪ್ಪಣೆ ಮಹಾಪ್ರಭು?
ಇವರೇನು ಗಂಧರ್ವ ಸ್ತ್ರೀಯರೋ ಅಥವಾ ವನದೇವತೆಯರು? ಇದು ಈ ಮುತ್ತಿನ ಹಾರವನ್ನು ಬಹುಮಾನ ರೂಪವಾಗಿ ಕೊಟ್ಟು ಅವರನ್ನು ಕಳಿಸಿಬಿಡಿ.
ಅಪ್ಪಣೆ ಮಹಾಪ್ರಭು.
ಹಾ, ತೆಗೆದುಕೊಳ್ಳಿ.
ಕನ್ಯರೇ, ನಿಮ್ಮ ನೃತ್ಯ ಕಲೆಯನ್ನು ಕಂಡು ಮಹಾರಾಜರು ಸಂತುಷ್ಟರಾಗಿ ಈ ಮುತ್ತಿನ ಹಾರವನ್ನು ಕೊಟ್ಟರು, ತೆಗೆದುಕೊಳ್ಳಿರಿ.
ಹ್ಮ್ ಹ್ಮ್ ಬೇಡ ಬೇಡ.
ಮಹಾಪ್ರಭು, ತಮ್ಮ ಆದ್ಯತೆ ಕೊಡಲು ಹೋದರೆ ಕನ್ಯರು ಬೇಡೆನ್ನುವರು.
ಅವರ ಇಚ್ಛೆಯಾದರೂ ಏನಿರುವುದು ಮೊದಲು ತಿಳಿದುಕೊಳ್ಳಿ. ಧರ್ಮವಿರುದ್ಧ ಭಾಗದಿದ್ದಲ್ಲಿ ಮಾತ್ರ ಕೊಡುವ.
ಅಪ್ಪಣೆ ಮಹಾಪ್ರಭು. ಕನ್ಯರೇ, ನಿಮ್ಮ ನೃತ್ಯ ಕಲೆಯನ್ನು ಕಂಡು ಮಹಾರಾಜರು ಸಂತುಷ್ಟರಾಗಿರುವರು. ನಿಮ್ಮ ಇಚ್ಛೆ ಏನಿರುವುದು ತಿಳಿಸಿ ಇಚ್ಛಿತ ಬಹುಮಾನವನ್ನು ಹೊಂದಿರಿ.
ಪುಣ್ಯಶಾಲಿಯಾದ ಹರಿಶ್ಚಂದ್ರ ಸಾರ್ವಭೌಮ, ಸುಂದರಿಯರಾದ ನಾವು ನಿಮ್ಮ ಬಳಿಯಲ್ಲಿ ಅನ್ಯವನ್ನೇನು ಬೇಡುವುದಿದೆ? ನಿಮ್ಮ ರಾಜ್ಯ ಚಿಹ್ನೆಗಳಲ್ಲಿ ಯಾವುದಾದ್ರು ಕೊಟ್ಟು ದಯಪಾಲಿಸಬೇಕೆಂದು ಬೇಡಿಕೊಳ್ಳುವೆವು.
ರೂಪವತಿಯರೇ, ಹೀಗೆಂದರೆ ಇದರ ಅರ್ಥವೇನು?
ಹೀಗಂದರೆ ಈ ನಮ್ಮ ಇರುವರನ್ನು ನಿನ್ನ ಪಟ್ಟದ ರಾಣಿಯಾಗಿ ಮಾಡಿಕೊಂಡು ನಿನ್ನ ಪಟ್ಟ ಮಂಚದ ಮೇಲೆ ನಮ್ಮ ಈರುವರನ್ನು ಮುದ್ದಾಡ.
ವಹವ್ವ ವಹವ್ವ ತರುಣಿಯರೇ, ಯೋಗ್ಯವಾದದ್ದನ್ನ ಕೇಳಿದ್ದೀರಿ. ನಿಮ್ಮ ಚಾಣಕ್ಷತನಕ್ಕೆ ಬೆಲೆಯಿಲ್ಲ. ಕನ್ಯರೇ, ಯಾಚಕರಾಗಿ ಬಂದವರಿಗೆ ಅವರವರ ಇಚ್ಛಾನುಸಾರವಾಗಿ ದನ ಕನಕ ವಸ್ತ್ರಾಭರಣಗಳನ್ನು ಕೊಡುವುದು ಹೊರತು ರಾಜ ಚಿಹ್ನೆಗಳೆಂದಾದರೂ ಕೊಡುವುದುಂಟೆ? ನಿಮ್ಮ ಬೇಡಿಕೆ ಧರ್ಮ ವಿರುದ್ಧವಾದದ್ದು. ನೀವು ನನ್ನಲ್ಲಿ ರತಿ ಸುಖವನ್ನು ಬಯಸಬಹುದೇ? ಮತಿಹೀನರೇ, ಮುಚ್ಚಲಿಕ್ಕೆ ಅಯೋಗ್ಯರಾದ ನಿಮ್ಮನ್ನು ನಾನು ಪಟ್ಟ ಮಂಚದಲ್ಲಿರಿಸಿ ಮುದ್ದಾಡಬೇಕೆ? ನಿಮ್ಮ ಮತಿ ಮತಣಿಸಿತುಕೊಳ್ಳುತ್ತೆ.
ಆಹಾ ರಾಜನೇ, ನಾವು ಬೇಡುವುದು ಹೇವೆಂದು ತಿಳಿಯಬೇಡ, ಹೀನ ಜಾತರೆಂದು ಹಳೆಯಬೇಡ, ಮತ್ತು ನಿನ್ನ ಸತ್ಯತೆಯನ್ನು ಅಳೆಯಬೇಡ. ರಾಜ ಪ್ರತ್ಯಕ್ಷ ಎಂಬಂತೆ ರಾಜನಿಗೂ ದೇವನಿಗೂ ಭೇದವಿಲ್ಲ. ಇದು ಶಾಸ್ತ್ರಸಮ್ಮತವಾದ ಮಾತು. ದೇವನಿಗೆ ಹೇಗೆ ಕುಲವಿಲ್ಲವೋ ಹಾಗೆ ರಾಜನಿಗೆ ಜಾತಿ ಬಂಧನಗಳಿಲ್ಲ. ಅಂದ ಮೇಲೆ ನಮ್ಮ ಈರ್ವರನ್ನು ನಿನ್ನ ಪಟ್ಟದ ರಾಣ್ಯನಾಗೆ ಮಾಡಿಕೊ.
ಎಲ್ಲೋ ಮಂಕಮತಿಗಳೇ, ನಿಮ್ಮ ಬಡಬಡಿಕೆ ತೀರ ವ್ಯರ್ಥವಾದದ್ದು. ಏಕಪತ್ನಿಯ ವ್ರತಸ್ಥನಾದ ನಾನು ಪರಸ್ತ್ರೀಯರನ್ನು ಬಯಸಬಹುದೇ?
ಆಹಾ, ಧರಣಿದವ ಮಡದಿ ಓರಳನ್ನು ಬಿಟ್ಟು ಮತ್ತೊಬ್ಬಳನ್ನು ಒಲಸುವುದಿಲ್ಲಂದೇ ಹೇಳುವೇನು? ಇದೇ ನಿನ್ನ ಸೂರ್ಯವಂಶದಲ್ಲಿ ಜನಿಸಿದ ಉತ್ತನಪಾದನೆಂಬ ರಾಜನು ಸುರಚಿ ಮತ್ತು ಸುನತೆಯರನ್ನು ಒಲಿಸಲಿಲ್ಲವೇ? ಏಕೆ ವಾಣಿ ದಣೀತೆ ಸಟಿವೋ ಇಲ್ಲ?
ಛೀ ಚಪಲಿಯರೇ, ಎನ್ನ ಅಂಗ ಸಂಘವನ್ನು ಬಿಟ್ಟು ಬೇಕಾದ್ದವನ್ನು ಯಾಚಿಸಿ ಅದನ್ನು ಕೊಡಲು ನಾನು ಸಿದ್ಧನಿರುವೆನು.
ಆಹಾ ಸತ್ಯ ಶಿರೋಮಣಿ, ಬೇಡಿದ್ದನ್ನು ಬಿಟ್ಟು ಬೇಕಾದನ್ನು ಕೊಡುವನಂತೆ. ನೀನೆಂತ ಸತ್ಯವಂತನೋ? ಆಗುವುದಿಲ್ಲೊಂದು ಬೊಗಳು ಬಿಡು, ಬಂದದರಿಂದ ಮರಳಿ ಹೋಗುವೆವು.
ಛೀ ಮತಿಹೀನರೇ, ಸ್ವಲ್ಪ ಸಲಗೆಯನ್ನು ಕೊಟ್ಟ ಮಾತ್ರಕ್ಕೆ ತೆಲಗೇರಿದಿರ. ಜೋಕೆ ಯೋಗ್ಯ ಪ್ರಾಯಶ್ಚಿತ್ತ ಮಾಡಿತು.
ಆಹಾ ಭೂಪ, ಎಷ್ಟು ಬಂದಿರೋದು ಕೋಪ, ಆಡಿದ ಮಾತಿಗೆ ತಪ್ಪಿರೋದು ಬೊಗಳು ಬಿಡು, ಬಂದದರಿಂದ ಮರಳಿ ಹೋಗು.
ಹೀಗೋ ಯಾರಲ್ಲಿ
ಏನಪ್ಪಣೆ ಮಹಾಪ್ರಭು?
ಇವರ ಕೊಟ್ಟಿನ ಮೇಲೆ ಕೈ ಕೊಟ್ಟು ಹೊರಗೆ ತಳ್ಳಿಬಿಡು.
ಅಪ್ಪಣೆ ಮಹಾಪ್ರಭು.
ಏನೋ ಸತ್ಯ ಪ್ರಶ್ನೆ, ನೀನೇಕೆ ಆಶ್ರಮವನ್ನು ತೆಗೆದುಕೊಳ್ಳು, ಇದು ನಾವೇ ಹೊರಟೇ ಹೋಗುತ್ತೇವೆ.
ಯಥಾಯಕ್ಷ ತಥಾ ಪ್ರಜೆ ಎನ್ನುವಂತೆ ಯಾವ ದೇವರಿಗೆ ಯಾವ ಬಲಿಯನ್ನು ಕೊಡಬೇಕು ಅದನ್ನೇ ಕೊಡಬೇಕು. ಇವರಿಗೆ ಕೊಡುವುದೇನೆಂದರೆ ಇದನ್ನೇ ಕೊಡುವುದು. ಹಾ
ತಂಡಿ ತಂಡಿ ಹಯದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ, ಹೊರತ ಹುಡುಗರು ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್.
ಕಾಮಾವ ಜಾಲ ಉಸಿರ ಜಾಲ, ಕಾಮಾವ ಜಾಲ ಉಸಿರ ಜಾಲ, ಭಗತೈ ರಿಕ್ಷಾವಲ ವಾಟ माझे भगतै रिक्षावाला, भगतै ರಿಕ್ಷಾವಲ್ಲ ವಾಟ್ ಮಾತೆ.